ಸರ್ವರಕ್ಷಕ ಭಕ್ತವತ್ಸಲ ಆಪದ್ಬಾಂಧವ ಗೋವಿಂದ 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 ಗೋವಿಂದ.
ಅಪ್ಪಯ್ಯ, ಎಲ್ಲರಂಗೆ ಅಲ್ಲ ನಾನು ಮಾತ್ರ.
ಗೊತ್ತು ಸ್ವಾಮಿ.
ಇಡೀ ಜಗತ್ತೇ ಒಂದು ಕಡೆ ಇದ್ರೆ ನಾನೇ ಒಂದಾಗೋದು ಬದ್ಧ, ಇಷ್ಟೊಂದು ಗುರ್ತು ಮಾಡ್ಕ.
ಹೌದು ತಂದೆ.
ನನ್ನ ಧ್ಯಾನ ನನ್ನ ಭಕ್ತಿ ಇದ್ದವರಿಗೆ ಮಾತ್ರ ಸದಾ ಇರ್ತೀನಿ, ನಾನು ನಿಲ್ಲನಲ್ಲ.
ಆಯ್ತು ಪರಮಾತ್ಮ.
ನಿನ್ನ ಭಕ್ತಿದಿಂದ ನಿನ್ನ ಕಷ್ಟದಿಂದ ಬಂಗಾರನ್ನ ಕೊಟ್ಟಿರೋದು ಬದ್ಧ ನಾನು.
ಹೌದು ತಂದೆ.
ಹಿಂದೆ ಕಾಲದಿಂದ.
ಹೌದು ತಂದೆ.
ಋಣ ಹಣದಿಂದ ಬಂದಿಲ್ಲ, ಕಷ್ಟದಿಂದ ಹಣದಿಂದ ಬಂದಿರೋದು, ಇದೊಂದು ಗುರ್ತು ಮಾಡ್ಕ.
ಹೌದು ಪರಮಾತ್ಮ, ಹೌದು ಗೋವಿಂದ.
ನಾನು ಹೇಳಿದ್ದ ಅರ್ಥ ಮಾಡತ್ತಾ?
ಹೌದು ತಂದೆ.
ಋಣ ಹಣದಿಂದ ಬಂದಿಲ್ಲ, ಕಷ್ಟ ಹಣದಿಂದ ನನ್ನ ಭಕ್ತಿದಿಂದ ಮೇಲಕ್ಕೆ ಬಂದಿರೋದು ಬದ್ಧ.
ಸತ್ಯ ತಂದೆ, ಸತ್ಯ, ನಿನ್ನ ಪಾದನೇ ಸಾಕ್ಷಿದಕ್ಕೆ.
ಈಗ ಸಮೇತ ತಿಳಿಸ್ತಾ ಇದ್ದವನಿ, ಕೊನೆಯವರೆಗೂ ಮಾತ್ರ ನೀನು ವಂಶ ವಂಶ ಪರ್ಯಂತರವಾಗಿ ತಿಳಿಸ್ತಾ ಇದ್ದೀನಿ.
ಸರಿ ಪರಮಾತ್ಮ ಗೋವಿಂದ.
ನೀವು ಋಣ ಹಣಕ್ಕೆ ಹೋಗ್ತಾ ಇದ್ದೀರಾ.
ಸರಿ ತಂದೆ.
ಆದ್ದರಿಂದ ನಿಮಗೆ ಮಾತ್ರ ಬರಬಾರ ಕಷ್ಟ ಬರುವುದು ಬದ್ಧ. ಎಲ್ಲರಂಗೆ ಹೇಳೋನಲ್ಲ, ಸೂರ್ಯ ಚಂದ್ರ ಏಕಾದ್ರ ಮಾತ್ರ ನನ್ನ ಕೂಗು ಮಾತ್ರ ಶಾಶ್ವತ. ಋಣ ಹಣ ಮಾತ್ರ ಬೇಡ. ವ್ಯವಹಾರದಲ್ಲಿ ಮಾತ್ರ ಇನ್ನ ಹೂವಿನ ಸಾರಿ ಏರಿಸಿದಂಗೆ ಏರಿಸೋ ಭಾರ ನನ್ನ ಭಾರ ಈ ಆಂಜನೇಯ. ನಿನ್ನ ಮಗನಿಗೆ ಕೆಲಸ ಇಲ್ಲಂದ್ರೆ ಕೆಲಸ ಕೊಡ್ತಾ ಇದ್ದೀನಿ.
ಸರಿ ತಂದೆ.
ನಾನು ಹೇಳಿದ್ದ ಅರ್ಥ ಆಯ್ತೇನತ್ತ?
ಓಂ ಪರಮಾತ್ಮ, ಆಯ್ತು ತಂದೆ.
ಎಷ್ಟು ಕೋಟಿ ಸಮೇತ ವ್ಯವಹಾರದಲ್ಲಿ ಮಾಡೋ ಭಾರ ನನ್ನ ಭಾರ, ಇದೇ ಆಂಜನೇಯ ಭಾರ.
ಸರಿ ತಂದೆ.
ಋಣ ಮಾತ್ರ ಬೇಡ.
ಸರಿ ತಂದೆ.
ಋಣ ಬೇಕಂತಂದ್ರೆ ಮಾತ್ರ ಮೂರು ಕಣ್ಣು ಸಿಪ್ಪೆ ಸಮೇತ ಸಿಗಲ್ಲ, ಅಷ್ಟೊಂದು ಗುರ್ತು ಮಾಡ್ಕತ್ತ. ಇದೇ ಸದಾ ಆಂಜನೇಯ ಕೂಗು ಅಂತ ತಿಳ್ಕೊ.
ಜೈ ಪರಮಾತ್ಮ, ರಾಮ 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 ಪರಮಾತ್ಮ
ರಾಮ್ ರಾಮ್ ರಾಮ್.
ರಾಮ ರಾಮ ಪರಮಾತ್ಮ ಗೋವಿಂದ ಗೋವಿಂದ.
ಅರ್ಥ ಆಯ್ತೇನತ್ತ?
ಅರ್ಥ ಆಯ್ತು.
ವ್ಯವಹಾರದಲ್ಲಿ ಮಾತ್ರ ಬಂಗಾರನ್ನ ಕೂಡ ಕೊಡ್ತೀನಿ.
ಆಯ್ತು ಸ್ವಾಮಿ.
ಹಣೆ ಬರದಲ್ಲೇ ಇಲ್ಲ ಋಣ.
ಆಯ್ತು ಸ್ವಾಮಿ.
ಸದ್ಯಕ್ಕೆ ಮಾತ್ರ
ಹ್ಞೂ ಸ್ವಾಮಿ.
ಅಲ್ಲಲ್ಲಿ ಯಾರ್ಯಾರು ಏನೇನು ಕೆಡಕು ಮಾಡಿದ್ದೀರ ಅದನ್ನು ಸುದ್ದಿ ಮಾಡಿ
ಹ್ಞೂ ಸ್ವಾಮಿ.
ಬಹಳ ವ್ಯವಹಾರ ಮಾಡಿಸ್ತೀನಿ ಹೇಳತ್ತ, ಬೆದ್ರ ಬೇಡ.
ಆಯ್ತು ಪರಮಾತ್ಮ.
ಇದು ಮಾತ್ರ ಶಾಶ್ವತ ಆಗಿ ಈ ಬಂಗಾರ ಆಂಜನೇಯ ಬಂಗಾರ ಕೂಗ್ ಕೂಗ್ತಾನಂತ ಲೋಕ ಕಿಡಂಗುರು ಸರ್ ಸತ್ತ ಈ ಕೂಗುನ.
ಸರಿ ತಂದೆ. ಹೌದು ತಂದೆ.
ಆಯ್ತು ಸ್ವಾಮಿ.
ಶಾಶ್ವತವಾಗಿ ಅನ್ನ ಕೊಡ್ತೀನಿ.
ಆಯ್ತು ಸ್ವಾಮಿ.
ಸ್ವಲ್ಪ ಕೆಡುಕು ಮಾಡೋರು ಭಾಳ ಜನ.
ನಿನ್ನ ಮಗನ್ನ ಉದ್ಧಾರ ಮಾಡ್ಕೊಡ್ತಾ ಇದ್ದೀನಿ.
ಆಯ್ತು ಸ್ವಾಮಿ.
ಇವತ್ತೇ ಸೂರ್ಯಚಂದ್ರ ಇರೋವರೆಗೂ ಮಾತ್ರ ಈ ಕೂಗು ಮಾತ್ರ ಶಾಶ್ವತ ಅಂತ ತಿಳ್ಕ.
ಆಯ್ತು.
ಸರಿ ತಂದೆ.
ನಿನ್ನ ಮಕ್ಕಳ ಸಮೇತ ನಾನೇ ಬೆಳೆಸ್ತಾ ಇದ್ದೀನತ್ತ.
ಸರಿ ಪರಮಾತ್ಮ. ಹೌದು ಪರಮಾತ್ಮ, ಹೌದು ಗೋವಿಂದ.
ಯಾವುದೊಂದು ದಾರಿ ತೋರ್ಸಪ್ಪ, ಈಗ ಅನ್ಯಾಯ ಬಿಟ್ಟಿದೀವಿ, ಕೆಟ್ಟೋಗ್ಬಿಟ್ಟಿದೀವಿ, ಈಗ ತೀರಾ ನೆಲಕ್ಕೆ ಬಿದ್ದುಬಿಟ್ಟಿದೆ ಸ್ವಾಮಿ. ಏನಿಲ್ಲ, ಸಾಲ ಫಾಲ ಮಾಡ್ಕೊಂಡು ಮೈ ಮೇಲೆ ಎಳ್ಕೊಂಡ್ಬಿಟ್ಟಿದ್ವಿ ಎಲ್ಲ.
ನಿನ್ನ ಮಗನಿಂದ ಸ್ವಲ್ಪ ಹಣ ಎತ್ತು ಕೊಡ್ತೀನಿ ಅದರಲ್ಲಿ.
ಸರಿ ಸ್ವಾಮಿ.
ಹೌದು ಸ್ವಾಮಿ.
ಆಯ್ತು ಪರಮಾತ್ಮ.